ಕಲುಷಿತ ನೀರು ಸೇವಿಸಿ ಓರ್ವ ಯುವಕ ಸಾವನ್ನಪ್ಪಿದ್ದಾರೆ, ಹಲವಾರು ಸ್ಥಿತಿ ಗಂಭೀರವಾಗಿದೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಕ್ಷೇತ್ರದ ಶಾಸಕರಾದಂಥ GT Devegowda ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಸರ್, ನೀವು ಗಮನಕ್ಕೆ ಬಂದಿದೆ ಈ ವಿಚಾರ, ಯಾವ ಪ್ರಮುಖ ಕಾರಣ ಅಂತ ಸರ್ ಈ ಒಂದು ಈ ಘಟನೆ ನಡೆಯೋದಕ್ಕೆ ಅಂತ?
ಘಟನೆ ನಡೀಲಿಕ್ಕೆ ಇವತ್ತಿನವರೆಗೂ ಏನೂ ಆಗಲಿಲ್ಲ. ಮೂರು ವರ್ಷದ ಹಿಂದೆ ಯು ಜಿ ಡಿ ಮೂಡಾದಿಂದ ಮಾಡಲಿಕ್ಕೆ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಟ್ರಂಚ್ ಹೊಡೆದ್ರು, ಸೆಪ್ಟಿಕ್ ಟ್ಯಾಂಕ್ಗೆ ಹೋಗ್ಬೇಕಲ್ಲ ಟ್ರಂಚಿಂದ ವಾಟ್ರು, ಅದನ್ನು ಅವ್ರು ಮಾಡಿಲ್ಲ, ಕಂಪ್ಲೀಟ್ ಮಾಡಲಿಲ್ಲ, ಅದು ಕನೆಕ್ಷನ್ ಕೊಡಲಿಲ್ಲ. ಕನೆಕ್ಷನ್ ಕೊಡದೆ ಟ್ರಂಚಲ್ಲಿ ನೀರು ತುಂಬಿ ಇವತ್ತೇನು ಬೋರ್ವೆಲ್ ಇದೆ ಅದಕ್ಕೆ ಕನೆಕ್ಟ್ ಆಗುತ್ತೆ. ಆ ಕನೆಕ್ಟ್ ಆಗಿರೋದ್ರಿಂದನೇ ಈ ವ್ಯತ್ಯಾಸ ಆಗಿರ್ತಕ್ಕಂಥದ್ದು.
ಸರ್, ಎಷ್ಟು ದಿನದಿಂದ ಈ ರೀತಿ ಸಮಸ್ಯೆ ಇದೆ ಅಂತ ಇದು ಗಮನಕ್ಕೆ ಬಂದಿರಲಿಲ್ಲ ನಿಮಗೆ ಅಂತ?
ಇದು ಗಮನಕ್ಕೆ ಮೂರು ವರ್ಷದಿಂದ ಪ್ರತಿ ಮೀಟಿಂಗಲ್ಲಿ ರೆಕಾರ್ಡ್ ತೆಗೆದು ನೋಡಿ, ಪ್ರತಿ ಮೀಟಿಂಗಲ್ಲೂ ನಮ್ದು ಇಷ್ಟೇ ಆಗ್ರಹ, ನೀವೇನು ಮಾಡದೇ ಇದ್ದರೂ ಪರವಾಗಿಲ್ಲಪ್ಪ, ಅರ್ಧಂಬರ್ಧ ಮಾಡಿದ್ದೀರಲ್ಲ ಯು ಜಿ ಡಿಗಳು, ಅವನ್ನ ಕಂಪ್ಲೀಟ್ ಮಾಡಿಬಿಡಿ ಅಂತಕ್ಕಂಥದ್ದೇ ನಮ್ಮ ಆಗ್ರಹ. ಪ್ರತಿ ಸಭೆಗಳಲ್ಲಿ ಮಾತಾಡಿದ್ದೀವಿ, ಸರ್ವಾನುಮತಿ ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ.
ಅಂದರೆ ಕೆ ಸಾಲುಂಡಿ ಮಾತ್ರ ಅಲ್ಲ, ಬೇರೆ ಬೇರೆ ಗ್ರಾಮದಲ್ಲಿ ಇದು ಗಮನ.
ಬೇರೆ ಗ್ರಾಮಗಳಲ್ಲಿದೆ, ರಮ್ಮನಹಳ್ಳಿಲಿದೆ, ಮೂರ್ನಾಲ್ಕು ವರ್ಷದಿಂದ ಆಗಿಲ್ಲ, ಕೂರ್ಗಳ್ಳಿ ಕಂಪ್ಲೀಟ್ ಆಗಿಲ್ಲ. ಇಂಥ ವೆಸ್ಟ್ ಹಳ್ಳಿ ಪ್ರತಿಯೊಂದು ಹಳ್ಳಿಲಿ ಎಲ್ಲಿ ಮಾಡಿದ್ದಾರೆ, ಯು ಜಿ ಡಿಗಳು ಮಾಡಬೇಕು ಅಂತ ಎಲ್ಲಿ ಕೈ ಹಾಕಿದ್ದಾರೆ, ಒಂದೂರಲ್ಲೂ ಕಂಪ್ಲೀಟ್ ಮಾಡಿಲ್ಲ. ಒಂದೇ ಒಂದು ಊರಲ್ಲೂ ಕೂಡ ಇವರು ಯು ಜಿ ಡಿ ಕಂಪ್ಲೀಟ್ ಮಾಡಿಲ್ಲ, ಸೆಪ್ಟಿಕ್ ಟ್ಯಾಂಕ್ ಕಂಪ್ಲೀಟ್ ಮಾಡಿಲ್ಲ.
ಸರ್, ಏನು ಹೇಳ್ತಾರೆ ಆ ಸಂದರ್ಭದಲ್ಲಿ? ಹಣ ಇಲ್ವಾ ಹೇಗೆ ಅಂತ ಸರ್?
ಅವರು ಸರ್ಕಾರ ನಿಧಿ ಒಂದು ನಿಧಿ ಎರಡು ಅಂತ ಮಾಡಿಬಿಟ್ಟಿದೆ. ನಿಧಿ ಒಂದು ಹಣನ ಇದು ಯಾವುದಕ್ಕೂ ಬರಗ್ಸೋಕ್ಕಾಗಲ್ಲ. ನಿಧಿ ಎರಡರಲ್ಲಿ ಬರ್ತಕ್ಕಂಥದ್ದು ಮೇಂಟೆನೆನ್ಸಿಗೆ ಸಾಲಲ್ಲ, ಸಂಬಳಕ್ಕೆ ಸಾಲಲ್ಲ. ನಿಧಿ ಒಂದು ನಿಧಿ ಎರಡು ಏನು ಮಾಡಿದ್ದಾರೆ ಅದಕ್ಕೆ ಅಡ್ಡ ಆಗಿದೆ ನಮ್ಗೆ ಅಭಿವೃದ್ಧಿ ಮಾಡಲಿಕ್ಕೆ ಅಂತ ಹೇಳ್ತಾರೆ.
ಎಷ್ಟು ಗ್ರಾಮಗಳಲ್ಲಿದೆ ಸರ್ ಈ ಥರ ಪರಿಸ್ಥಿತಿ ಅಂತ?
ನೋಡಿ, ನೀವು ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ. ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿಗಳು ರಿವ್ಯೂ ಮಾಡುವಾಗಲೂ ಅವ್ರ ಮುಂದೆನೇ ಹೇಳಿದ್ದೀನಿ, ಯಾವುದೇ ಮುಖ್ಯಮಂತ್ರಿಗಳು ರಿವ್ಯೂ ಮಾಡುವಾಗಲೂ ಹೇಳ್ತೀನಿ, ಕೆ ಡಿ ಬಿ ಮೀಟಿಂಗ್ಗಳಲ್ಲಿ ಹೇಳ್ತೀನಿ, ಮೈಸೂರು ಸುತ್ತ ನಗರ ಬಿಟ್ಟರೆ ರಿಯ ಪ್ರೈವೇಟ್ನವರು ಲೇಔಟ್ಗಳು ಮಾಡಿ ದುಡ್ಡು ಹೊಡ್ಕೊಂಡು ಹೊಟ್ಟೋಗವ್ರೆ ಎಲ್ಲ. ಪಾಪ ಇವರೇನೋ ಒಂದು ಸೂರು ಬೇಕಲ್ಲ ಅಂತ ಮನೆಗಳು ಕಟ್ಕೊಂಬಿಟ್ಟವ್ರೆ. ಅವಕ್ಕೆ ಯು ಜಿ ಡಿನೂ ಇಲ್ಲ, ಲೈಟು ಇಲ್ಲ, ನೀರು ಇಲ್ಲ, ಪಾರ್ಕು ಇಲ್ಲ. ಮೈಸೂರು ಸುತ್ತ ಈ ಸ್ಥಿತಿ ಸಂಪೂರ್ಣವಾಗಿದೆ.
ಸರ್, ಈ ಈ ಪೇಷಂಟ್ಗಳಿಗೆ ಚಿಕಿತ್ಸೆ ವೆಚ್ಚ ಸರ್ಕಾರದಿಂದ ಭರಿಸಬೇಕು ಇದು ನೀವು?
ಪೇಷಂಟ್ಗಳಿಗೆ ಇವತ್ತು ಏನು ಅಡ್ಮಿಷ ಅಡ್ಮಿಟ್ ಆಗ್ತಾ ಇದ್ದಾರೆ, ಅವ್ರ ಚಿಕಿತ್ಸೆ ದುಡ್ಡು ಕೇಳಬೇಡಿ, ಆ ದುಡ್ಡು ನಾನು ಕಟ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಆ ಡೆತ್ ಆಗಿರ್ತಕ್ಕಂಥದ್ದಕ್ಕೆ ಹೆಚ್ಚಿಗೆ ಇವ್ರಿಗೆಲ್ಲರೂ ಕೂಡ ಪರಿಹಾರನ ಸರ್ಕಾರ ಕೊಡಬೇಕು ಅಂತೇಳಿ ತಮ್ಮ ಮೂಲಕ ಮುಖ್ಯಮಂತ್ರಿಗಳ ಆಗ್ರಹಪೂರ್ವಕವಾಗಿ ಒತ್ತಾಯ ಮಾಡಿದ್ದೇನೆ. ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮರಿಗೌಡರು ಈಗ ತಾನೇ ಆಗಿದ್ದಾರೆ. ಅವ್ರು ಬಂದ ಕೂಡಲೇ ಕೋಡ್ ಆಫ್ ಕಂಡಕ್ಟ್ ಬಂತು, ಒಂದು ಮೀಟಿಂಗ್ ಕೂಡ ಮಾಡೋಕ್ಕಾಗಿಲ್ಲ. ಅವ್ರಿಗೂ ಹೇಳಿದ್ದೇನೆ, ಇದಕ್ಕೆ ಮೂಡಾನೇ ಕಾರಣ, ಮೂಡಾದಿಂದ ಪರಿಹಾರ ಕೊಡಬೇಕು ಅಂತ ಅವರು ಕೂಡ ಹೇಳಿದ್ದಾರೆ.
ಇವಿಷ್ಟು GT Devegowda ರ ಮಾತುಗಳಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಧರಿ, ಟಿವಿ ನೈನ್, ಮೈಸೂರು.